ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 16ನೇ ಬಾರಿ ಬಜೆಟ್ ಮಂಡಿಸುತ್ತಿದ್ದಾರೆ ಎಂದು ಬಿಜೆಪಿಯವರು ಹೊಟ್ಟೆ ಉರಿದುಕೊಂಡು ಸಾಯುತ್ತಿದ್ದಾರೆ ಎಂದು ಡಿಸಿಎಂ ಡಿ.ಕೆ.ಶಿವಕುಮಾರ್ ಅವರು ಪ್ರತಿಪಕ್ಷಗಳ ಟೀಕೆಗಳಿಗೆ ಖಡಕ್ ಉತ್ತರ ನೀಡಿದರು. ವಿಧಾನಸೌಧದ ಆವರಣದಲ್ಲಿ ಮಾಧ್ಯಮಗಳಿಗೆ ಶುಕ್ರವಾರ ಪ್ರತಿಕ್ರಿಯೆ ನೀಡಿದ ಅವರು, ಬಜೆಟ್ ಬಗ್ಗೆ ಬಿಜೆಪಿಯವರ ಟೀಕೆಯ ಬಗ್ಗೆ ಕೇಳಿದಾಗ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತನ್ನು ಉಳಿಸಿಕೊಂಡಿದೆ. ಉತ್ತಮವಾದ ಬಜೆಟ್ ನೀಡುತ್ತಿದ್ದಾರಲ್ಲ ಎನ್ನುವ ಹೊಟ್ಟೆಯುರಿ. ನಿನ್ನೆ ವಿರೋಧ ಪಕ್ಷಗಳ ಶಾಸಕರು ಕೇವಲ ಫೋಟೋಗಾಗಿ ಮಾತ್ರ ಬಂದಿದ್ದರು, ಏನನ್ನು ಕೇಳಲು ಬಂದಿರಲಿಲ್ಲ. ಮುಖ್ಯಮಂತ್ರಿಗಳು ಇಲಾಖೆಗೆ ಏನು ಕೊಡಬೇಕು ಎಂದು ಸಚಿವರ ಬಳಿ ಚರ್ಚೆ ಮಾಡುತ್ತಾರೆ. ಕಳೆದ 2 ದಿನಗಳಿಂದ ನೀಲಿ ಶಾಲು ಹಾಕಿಕೊಂಡು ಪ್ರತಿಪಕ್ಷಗಳು ಪ್ರತಿಭಟನೆ ಮಾಡುತ್ತಿರುವ ಬಗ್ಗೆ ಕೇಳಿದಾಗ ಏನು ಬೇಕಾದ್ರೂ ಮಾಡಲಿ, ಪ್ರತಿದಿನ ಬೇಕಾದ್ರೂ ಪ್ರತಿಭಟನೆ ಮಾಡಲಿ, ಕೂಗಲಿ, ಕಿರುಚಲಿ, ನಾವು ರಾಜ್ಯದ ಜನತೆಗೆ ಏನು ಒಳ್ಳೆಯದು ಮಾಡಬೇಕು ಅದನ್ನೇ ಮಾಡುತ್ತೇವೆ. ಕರ್ನಾಟಕ ಉಳಿಸಿ ಎಂದು ಹೇಳುವುದಕ್ಕೆ ನೈತಿಕತೆ ಇಲ್ಲ. ಬಿಜೆಪಿಗೆ ನಾಚಿಕೆ ಆಗಬೇಕು. ನಾವು ಕೊಟ್ಟ ಮಾತುಗಳನ್ನ ಉಳಿಸಿಕೊಂಡಿದ್ದೇವೆ. ಅವರ ಕಾಲದ ಬಜೆಟ್ ರೀತಿ ನಮ್ಮದು ಇರುವುದಿಲ್ಲ. ಕೇಂದ್ರ ಬಜೆಟ್ ಅಲ್ಲಿ ಕರ್ನಾಟಕಕ್ಕೆ ಏನು ಕೊಡುಗೆ ನೀಡಿಲ್ಲ. ಕರ್ನಾಟಕ ಉಳಿಸಿ ಎಂದು ಹೇಳುವುದಕ್ಕೆ ಅವರಿಗೆ ನೈತಿಕತೆ ಇಲ್ಲ. ನಾವು ನಮ್ಮ ಜನರನ್ನ ಕಾಪಾಡುತ್ತೇವೆ, ಕಾಪಾಡಿದ್ದೇವೆ ಎಂದು ಹೇಳಿದರು.
ಬಜೆಟ್ ಹೇಳ್ಬೇಕು ಹೇಳ್ತಾರೆ ಬಿಜೆಪಿ ಅವ್ರ ಕೈಲಿ. ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ಉರ್ಕೊಂಡು ಸಾಯ್ತಾ ಇದಾರೆ. ಒಬ್ಬ ಚೀಫ್ ಮಿನಿಸ್ಟ್ರು 16ನೇ ಬಜೆಟ್ ಮಂಡಿಸ್ತಾ ಇದಾರಲ್ಲ, ನಮ್ ಕೈಲಾಗ್ಲಿಲ್ಲ ಅಲ್ಲ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದಾರಲ್ಲ, ಇಂಥ ಒಂದು ಉತ್ತಮವಾದಂತ ಬಜೆಟ್ ಕೊಡ್ಲಿಕ್ಕೆ ಅಂತೇಳಿ ಈಗ ನಿನ್ನೆ ಬಂದಿದ್ರಲ್ಲ, ನಿನ್ನೆ ಏಂತಕ್ಕೆ ಬಂದಿದ್ರು? ಸುಮ್ಮನೆ ಒಂದು ಫೋಟೋಗೆ ಬಂದಿದ್ರು ಅಷ್ಟೇ, ಕೇಳಬೇಕು ಅಂತ ಬಂದಿದ್ರು. ಯಾರನ್ನು ಕೇಳ್ಬಿಟ್ಟು ಕೊಡಲ್ಲ. ಏನೋ ಕ್ಯಾಬಿನೆಟ್ ಮಿನಿಸ್ಟರ್ ಅಂತ ಕರೆದು ಚರ್ಚೆ ಮಾಡ್ತಾರೆ, ಅಷ್ಟು ಬಿಟ್ರೆ
2 ದಿನದಿಂದ ನೀಲಿ ಶಾಲು ಹಾಕೊಂಡು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್.
ಏನ್ ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಲಿ, ದಿನಾ ಮಾಡ್ಲಿ, ಕೂಗ್ಲಿ, ಕಿರ್ಚ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ನಮ್ಗೆ ರಾಜ್ಯದ ಜನತೆಗೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡ್ತೀವಿ.
ಸರ್, ಇದೇ ಸಿದ್ದರಾಮಯ್ಯ ಕೊನೆ.
ಬಜೆಟ್ ಹೇಳ್ಬೇಕು ಹೇಳ್ತಾರೆ ಬಿಜೆಪಿ ಅವ್ರ ಕೈಲಿ. ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ಉರ್ಕೊಂಡು ಸಾಯ್ತಾ ಇದಾರೆ. ಒಬ್ಬ ಚೀಫ್ ಮಿನಿಸ್ಟ್ರು 16ನೇ ಬಜೆಟ್ ಮಂಡಿಸ್ತಾ ಇದಾರಲ್ಲ, ನಮ್ ಕೈಲಾಗ್ಲಿಲ್ಲ ಅಲ್ಲ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದಾರಲ್ಲ, ಇಂಥ ಒಂದು ಉತ್ತಮವಾದಂತ ಬಜೆಟ್ ಕೊಡ್ಲಿಕ್ಕೆ ಅಂತೇಳಿ ಈಗ ನಿನ್ನೆ ಬಂದಿದ್ರಲ್ಲ, ನಿನ್ನೆ ಏಂತಕ್ಕೆ ಬಂದಿದ್ರು? ಸುಮ್ಮನೆ ಒಂದು ಫೋಟೋಗೆ ಬಂದಿದ್ರು ಅಷ್ಟೇ, ಕೇಳಬೇಕು ಅಂತ ಬಂದಿದ್ರು. ಯಾರನ್ನು ಕೇಳ್ಬಿಟ್ಟು ಕೊಡಲ್ಲ. ಏನೋ ಕ್ಯಾಬಿನೆಟ್ ಮಿನಿಸ್ಟರ್ ಅಂತ ಕರೆದು ಚರ್ಚೆ ಮಾಡ್ತಾರೆ, ಅಷ್ಟು ಬಿಟ್ರೆ
2 ದಿನದಿಂದ ನೀಲಿ ಶಾಲು ಹಾಕೊಂಡು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್.
ಏನ್ ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಲಿ, ದಿನಾ ಮಾಡ್ಲಿ, ಕೂಗ್ಲಿ, ಕಿರ್ಚ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ನಮ್ಗೆ ರಾಜ್ಯದ ಜನತೆಗೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡ್ತೀವಿ.
ಸರ್, ಇದೇ ಸಿದ್ದರಾಮಯ್ಯ ಕೊನೆ.
ಬಜೆಟ್ ಹೇಳ್ಬೇಕು ಹೇಳ್ತಾರೆ ಬಿಜೆಪಿ ಅವ್ರ ಕೈಲಿ. ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ಉರ್ಕೊಂಡು ಸಾಯ್ತಾ ಇದಾರೆ.